ನಮ್ಮ ಕಸ ನಮ್ಮ ಜವಾಬ್ದಾರಿ. ಮನೆ ಹಂತದಲ್ಲಿಯೇ ತ್ಯಾಜ್ಯವನ್ನು ಕಡ್ಡಾಯವಾಗಿ ಮೂರು ವಿಧವಾಗಿ ವಿಂಗಡಿಸಿ ನೀಡಬೇಕು. ಹಸಿ ತ್ಯಾಜ್ಯ, ಒಣ ತ್ಯಾಜ್ಯ ಮತ್ತು ಅಪಾಯಕಾರಿ ತ್ಯಾಜ್ಯ.
ಬೇ ಅಮ್ಮ, ಕಸದ ಸೇವಾ ಶುಲ್ಕ ಕೊಡ.
ಯವ್ವ ಇಲ್ಲವ್ವ, ನಮ್ಮ ಮನ್ಯಾಗ ಗಂಡ್ಮಕ್ಳು ಇಲ್ಲ, ನನ್ನ ಕಡೆ ರೊಕ್ಕನೂ ಇಲ್ಲ.
ಹಿಂಗಂದ್ರ ಹೆಂಗ್ ಬೇ ಅಮ್ಮ?
ಯವ್ವ, ಮುಂದಿನ ವರ್ಷ ನೋಡುನ್ ತೋ.
ಅಜ್ಜರ ಸೇವಾ ಶುಲ್ಕ ಅಂತಂದ್ ಕೊಡ್ಬೇಕಾಗಿತ್ರಿ.
ಎದ್ರದವ?
ಕಸ ತಗೊಂಡ್ ಹೋಗ್ತೀವಲ್ರಿ, ಅದಕ್ ತಿಂಗ್ಳಿಗ್ ಮೂವತ್ತು ರೂಪಾಯಿ ಕೊಡ್ಬೇಕು.
ಕಸನೂ ಕೊಡ್ಬೇಕು, ರೊಕ್ಕನೂ ಕೊಡ್ಬೇಕನ?
ಹೌದ್ರಿ.
ಆತ್ ತೋಳ್ಬಾ, ಮುಂದಿನ ವಾರ ಕೊಡ್ತೇನೆ.
ಅನಿತಕ್ಕ.
ಯಾರ್ರೀ?
ಅಕ್ಕ, ಸೇವಾ ಶುಲ್ಕ ಅಂತಂದ್ ಕೊಡ್ಬೇಕಾಗಿತ್ತು.
ಸೇವಾ ಶುಲ್ಕ?
ಹಂಗಂದ್ರ ನಿಮ್ ಮನಿಂದ ಕಸ ಒಯ್ತೇವಲ್ಲಕ್ಕ, ದಿನಕ್ ಒಂದ್ ರೂಪಾಯಿದಂಗ ತಿಂಗ್ಳಿಗ್ ಮೂವತ್ತು ರೂಪಾಯಿ ಆಕೈತಿ. ಆ ಮೂವತ್ತು ರೂಪಾಯಿ ಇಸ್ಕೊಳಕ್ ಬಂದೀವಿ.
ಅಯ್ಯ, ಕಸ ಹಾಕದಲ್ದ ರೊಕ್ಕನೂ ಕೊಡ್ಬೇಕ? ಕೊಡಂಗಿಲ್ಲವಾ?
ಹಂಗ ಅನ್ಬೇಡಕ್ಕ, ನೀವ್ ಕೊಟ್ರನಲ್ಲ ನಮ್ ತಿಂಗಳ ಪಗಾರ ಆಗುದು.
ಓ ಹಂಗೇನ, ಹಂಗಾರ ನಾಳೆ ಬರ್ರಿ.
ರೇಣುಕಾ.
ಹೇಳ್ರಕ್ಕ.
ದಿನಾ ಕಸ ಒಯ್ಯೋರ್ಗೆ ಸೇವಾ ಶುಲ್ಕ ಕೊಡ್ಬೇಕ್ವಾ.
ಕಸಾನು ಕೊಡ್ಬೇಕ, ರೊಕ್ಕಾನು ಕೊಡ್ಬೇಕಾ?
ಹೌದಂತವ, ಮೊನ್ನೆ ನಮ್ಮನಿಗೂ ಬಂದಿದ್ರು, ರೊಕ್ಕ ಕೊಡ್ಬೇಕಂತ ಇವ್ರಿಗ. ಅಲ್ಲೇಕ ಪಂಚಾಯತ್ಯಾರ ಇವ್ರಿಗೇನು ಪಗಾರ ಕೊಡೋದಿಲ್ಲನ? ಮೂವತ್ ರೂಪಾಯಿ ಕೇಳಕ್ ಬಂದಾರ.
ಅನಿತಕ್ಕ, ಮಹಿಳಾ ಸಂಘದ ಹೆಣ್ಮಕ್ಳು ದುಡ್ಕೊಳ್ಳಿ ಅಂತಂದ್ ಹೇಳಿ ಪಂಚಾಯತಿದವ್ರು ಕಸ ತುಂಬಾಕಂತ ಹೇಳಿ ಒಂದ್ ಗಾಡಿ ಕೊಟ್ಟಾರ. ಆ ಕಸಾನ್ ಹಾಕಾಕ ಒಂದ್ ಘಟ್ಕ ಮಾಡ್ಕೊಟ್ಟಾರ. ನೀವೇನ್ ಸೇವಾ ಶುಲ್ಕ ಅಂತ ಹೇಳಿ ಮೂವತ್ತು ರೂಪಾಯಿ ಕೊಡ್ತಿರಲ್ಲ, ಅದ ನಮಗ್ ಸಂಬಳ ಆಕೇತಿ.
ಯವ್ವ, ಟಿವಿ ಕರೆನ್ಸಿ ಖಾಲಿ ಆಗೈತಿ, ಅಪ್ಪಾಗ ಹೇಳಿ ಕರೆನ್ಸಿ ಹಾಕಸ್.
ಥೂ, ಇದ್ರಾಗೂ ಕರೆನ್ಸಿ ಖಾಲಿ ಆಗೈತಿ.
ನೋಡ್ರಿ, ಟಿವಿ ನೋಡಾಕು ರೊಕ್ಕ ಕಟ್ಬೇಕು, ಫೋನ್ದಾಗ ಮಾತಾಡಕ್ಕೂ ರೊಕ್ಕ ಕಟ್ಬೇಕು. ಅಂತಾದ್ರಾಗ ನಮ್ಮ ಮನಿ ನಮ್ಮ ಓಣಿ ಸ್ವಚ್ಛ ಇರ್ಬೇಕಂದ್ರ ಮೂವತ್ತು ರೂಪಾಯಿ ಕಟ್ಟುದ್ರಾಗ ಏನ್ ತಪ್ಪೈತಿ?
ದಿನಾ ಐವತ್ತು ಅರವತ್ತು ರೂಪಾಯ್ದ ಗುಟ್ಕಾ ತಿಂದು ಉಗುಳ್ತೀವಿ. ಮೂವತ್ತು ರೂಪಾಯಿ ಕಟ್ಟಾಕ ಎಷ್ಟು ಚರ್ಚೆ ಮಾಡಾಕತ್ತಾರ ನೋಡವ್ರು.
ನಮ್ಮೂರು ಸ್ವಚ್ಛ ಇರ್ಬೇಕಂದ್ರೆ ನಾವು ಮೂವತ್ತು ರೂಪಾಯಿ ಕಟ್ಬೇಕಪ್ಪ.
ಹೌದ್ ಬಿಡಕ, ಲಕ್ಷ್ಮಿ ಹೇಳೋದು ಕರೆ ಐತಿ. ಯಾಕಂದ್ರ ಸಣ್ಣ ವಯಸ್ಸೊಳಗ ಗಂಡನ ಕಳ್ಕೊಂಡು ಒಂದ್ ಮಗು ಸಂಬಂಧ ಇಷ್ಟೆಲ್ಲಾ ಕಷ್ಟ ಪಡ್ತಾಳ. ಅಷ್ಟೇ ಅಲ್ಲ, ನಮ್ ಸುನಂದ ಕುಡುಕ ಗಂಡನ್ ಕಟ್ಕೊಂಡು ಎರಡ್ ಮಕ್ಳ ಸಂಬಂಧ ತಾನಾ ಡ್ರೈವಿಂಗ್ ಕಲ್ತ್ ಕಸದ್ ಗಾಡಿ ಓಡ್ಸಕತ್ತಾಳ. ಅಂತದ್ರಾಗ ನಾವು ನೀರಿನ್ ಬಿಲ್ ಕಟ್ತೀವಿ, ಮನಿ ಬಿಲ್ ಕಟ್ತೀವಿ, ಕರೆಂಟ್ ಬಿಲ್ ಕಟ್ತೀವಿ, ಇಷ್ಟೆಲ್ಲಾ ಕಟ್ತೀವಿ ಅಂದ ಮ್ಯಾಲೆ ನಮ್ಮೂರ್ ಸ್ವಚ್ಛ ಇರ್ಬೇಕಾದ್ರ ನಾವ್ ಮೂವತ್ ರೂಪಾಯಿ ಕಟ್ಟೋದ್ರಾಗ ಏನ್ ತಪ್ಪೈತಿ? ಇವತ್ತ ಕಟ್ಬಿಡೋಣ, ನೀನು ಕೊಟ್ಬಿಡಯ್ಯಕ್ಕ.
ಎಲ್ಲರಿಗೂ ನಮಸ್ಕಾರ. ತಮಗೆಲ್ಲ ಗೊತ್ತಿದ ಹಾಗೆ ಗ್ರಾಮೀಣ ಪ್ರದೇಶಗಳಲ್ಲಿ ತ್ಯಾಜ್ಯ ಸಂಗ್ರಹಣೆ ಹಾಗೂ ವಿಲೇವಾರಿಯ ಪ್ರಕ್ರಿಯೆಯನ್ನು ಮಹಿಳಾ ಸ್ವಸಹಾಯ ಸಂಘದ ಸದಸ್ಯರ ಮುಖಾಂತರ ನಡೆಸಲಾಗುತ್ತಿದೆ. ಈ ಪ್ರಕ್ರಿಯೆಯನ್ನು ನಿರಂತರವಾಗಿ ಮುಂದೆ ತಗೊಂಡು ಹೋಗುವುದಕ್ಕೆ ತಮ್ಮ ಸಹಕಾರ ಬೇಕಾಗಿದೆ. ತಾವು ನಿಗದಿತ ಕಾಲ ಮಿತಿಯೊಳಗಡೆ ಬಳಕೆದಾರರ ಶುಲ್ಕವನ್ನು ಪಾವತಿಸುವುದರ ಮುಖಾಂತರ ಈ ಪ್ರಕ್ರಿಯೆಗೆ ಸಹಕರಿಸಬೇಕಂತ ಕೋರುತ್ತೇನೆ.
ಇನ್ ಮುಂದ ನಮ್ಮ ಮನಿ ಕಸಾನ ಒಣ ಕಸ, ಹಸಿ ಕಸ, ಅಪಾಯಕಾರಿ ಕಸ ಅಂತ ಬ್ಯಾರೆ ಮಾಡುನ್.
ಹಂಗ ಪ್ರತಿ ತಿಂಗಳ ಮೂವತ್ ರೂಪಾಯಿ ಹಂಗ ಸೇವಾ ಶುಲ್ಕ ಕಟ್ಟೋಣ.